ಬಂದು ಇಲ್ಲಿ ಕೂತಿದ್ದೀವಿ ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಬಹುಶಃ ಯುದ್ಧ ನಡೀತಾ ಇದೆ, ಪಾಕಿಸ್ತಾನ ಇಂಡಿಯಾದ ನಡುವೆ ಒಂದು ಸಂದಿಗ್ಧ ಸ್ಥಿತಿ ನಡೀತಾ ಇದೆ. ಆ ಒಂದು ಸಂದಿಗ್ಧತೆಯಲ್ಲಿ ಇವತ್ತು ನಾವೇನು ಇವತ್ತು ಇಲ್ಲಿ ಮಹತ್ವದ ವಿಚಾರ ಸೇರ್ಕೊಂಡಿದ್ವಿ, ಅದು ವಿಚಾರ ಗೌಣ ಆಯಿತು. ಆದರೆ ಈಗ ಯುದ್ಧ ಯುದ್ಧದ ಕರಾಳ ಛಾಯೆ ಬದಿಗೆ ಸರಿತಾ ಇರೋದ್ರಿಂದ ಮತ್ತೆ ನಾವು ನಮ್ಮ ಏನು ಪ್ರಮುಖ ವಿಚಾರ ಆಯಿತು ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಬಂದಿದ್ದೀವಿ. ನಮಗೆಲ್ಲ ಗೊತ್ತಿದೆ, All India Trade Union Congress ಈ ದೇಶದ ಮೊಟ್ಟ ಮೊದಲ ಕಾರ್ಮಿಕ ಸಂಘಟನೆ. ಬಹುಶಃ ಸಂಘಟನೆ ಹುಟ್ಟಿದ್ದೇ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಚಳವಳಿಯ ಭಾಗವಾಗಿಯೇ. ಅವತ್ತೇನು ಶೋಷಣೆ ಇತ್ತು ದುಡಿಯುವ ಜನರ, ಆ ಶೋಷಣೆಯನ್ನು ನಿವಾರಣೆ ಮಾಡಲಿಕ್ಕೆ ಹುಟ್ಟಿರ್ತಕ್ಕಂಥ ಸಂಘಟನೆ. ಅಂತಹ ಸಂಘಟನೆಯ ಎಲ್ಲ ನಾಯಕರು ಇವತ್ತು ಇಲ್ಲಿ ಬಂದರೆ ಒಂದು ಒಂದು ಗುರಿ ಇಟ್ಕೊಂಡು ಬಂದಿದ್ದೀವಿ. ನಮಗೆಲ್ಲ ಗೊತ್ತಿದೆ, ಬರುವ ಮೇ ಇಪ್ಪತ್ತನೇ ತಾರೀಕಿಗೆ ಇಡೀ ಭಾರತ ದೇಶದ ದುಡಿಯುವ ವರ್ಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಯನ್ನು ಪ್ರತಿಭಟಿಸಿ ಸಾರ್ವತ್ರಿಕ ಮುಷ್ಕರಕ್ಕೆ ಇವತ್ತು ಮುಂದಾಗ್ತಾ ಇದೆ. ಇವತ್ತು ಕೇಂದ್ರದಲ್ಲಿರ್ತಕ್ಕಂತಹ ಎನ್ ಡಿ ಎ ನೇತೃತ್ವದ ನರೇಂದ್ರ ಮೋದಿಯವರ ಸರ್ಕಾರ ಸಂಪೂರ್ಣವಾಗಿ ರೈತ ಮತ್ತು ಕಾರ್ಮಿಕ ವಿರೋಧಿ ನಿಲುವುಗಳನ್ನು ತೆಗೆದುಕೊಳ್ತಾ ತೆಗೆದುಕೊಳ್ತಾನೆ ಕಾರ್ಪೊರೇಟ್ ಪರವಾಗಿರ್ತಕ್ಕಂತಹ ನೀತಿಯನ್ನು ಇವತ್ತು ಅನುಷ್ಠಾನ ಮಾಡ್ತಾ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ದೇಶದಲ್ಲಿ ಅಸ್ತಿತ್ವದಲ್ಲಿ ಇದ್ದಂತಹ ಸುಮಾರು ನಲವತ್ತ ನಾಲ್ಕು ಕಾರ್ಮಿಕ ಕಾಯ್ದೆಗಳನ್ನು ಸಂಪೂರ್ಣವಾಗಿ ರದ್ದುಗೊಳಿಸುವ ಮುಖಾಂತರ ಕೇವಲ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಈಗಾಗಲೇ ರೂಪಿಸಿ ಜಾರಿಗೆ ತರ್ತಕ್ಕಂತಹ ಒಂದು ದೊಡ್ಡ ಹುನ್ನಾರ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಮಾಡ್ತಾ ಇದೆ. ಕಾರ್ಮಿಕ ಕಾಯ್ದೆಗಳನ್ನು ಸಂಪೂರ್ಣವಾಗಿ ತೆಗೆದು ಕೇವಲ ನಾಲ್ಕು ಕಾರ್ಮಿಕ ಸಂಹಿತೆಗಳು ಇವತ್ತು ಜಾರಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಈ ನಾಲ್ಕು ಕಾರ್ಮಿಕ ಸಂಹಿತೆಗಳೇನಿದ್ದಾವೆ, ಇದು ಇಡೀ ದುಡಿಯುವ ವರ್ಗವನ್ನ ಗುಲಾಮಗಿರಿ ತೆಕ್ಕೆಗೆ ತರ್ತಕ್ಕಂತಹ ಅತ್ಯಂತ ಕರಾಳ ಸಂಹಿತೆಗಳು. ಇವತ್ತು ನಾವು ಈ ದೇಶಕ್ಕೆ ಹೋರಾಟ ಮಾಡಿ ಸ್ವಾತಂತ್ರ್ಯ ಪಡ್ಕೊಂಡಿದ್ದೀವಿ. ಅವತ್ತು ಹೋರಾಟ ಆಗಿದ್ದೇ ಬಂಡವಾಳಶಾಹಿಗಳ ಶೋಷಣೆಯ ವಿರುದ್ಧ.
ಅವತ್ತು ದುಡಿಯುವ ವರ್ಗ ಸ್ವತಂತ್ರ ಚಳವಳಿಗೆ ಪಾಲ್ಗೊಂಡಿದ್ದೆ. ದುಡಿಮೆಯ ಅವಧಿ ಅನಿಯಮಿತವಾಗಿತ್ತು, ಅನ್ಲಿಮಿಟೆಡ್, ಮಿತಿ ಎಲ್ಲೂ ಕೂಡ ಇರಲಿಲ್ಲ. ಬೆಳಗಿಂದ ರಾತ್ರಿವರೆಗೂ ಸಮಯದ ಮಿತಿ ಇಲ್ಲದೆ ದುಡಿತಕ್ಕಂಥ ಒಂದು ವಾತಾವರಣ ಇತ್ತು. ಅಂತಹ ಸಂದರ್ಭದಲ್ಲಿ ದುಡಿಮೆಯ ಅವಧಿ ಎಂಟು ಗಂಟೆಗಳನ್ನು ನಿಗದಿ ಮಾಡಬೇಕು ಅಂತಕ್ಕಂತಹ ಒಂದು ಕೂಗು ಆವತ್ತು ಆರಂಭ ಆಯಿತು. ಜೊತೆಯಲ್ಲಿ ಮಹಿಳಾ ಶೋಷಣೆ ಬಹಳ ತಾರಕಕ್ಕೇರ್ತಾ ಇತ್ತು. ಮಹಿಳೆಯರನ್ನ ದ್ವಿತೀಯ ದರ್ಜೆಯ ಪ್ರಜೆಯಾಗಿ ಕಾಣ್ತಕ್ಕಂಥ ಸ್ಥಿತಿ ಇತ್ತು. ಮಹಿಳಾ ಸಮಾನ ಹಕ್ಕು ಕೊಡಬೇಕು ಅಂತ ಹೇಳಿ ಆವತ್ತ ಹೋರಾಟ ಎ I T C ಆರಂಭ ಮಾಡಿತು. ದುಡಿಮೆಗೆ ತಕ್ಕ ಪ್ರತಿಫಲ ಕೊಡಬೇಕು ಅಂತಕ್ಕಂಥದ್ದು ಆವತ್ತಿನ ಆಗ್ರಹ ಇತ್ತು ಬ್ರಿಟಿಷರ ಕಾಲದಲ್ಲಿ. ಯಾರು ಒಬ್ಬ ಮನುಷ್ಯ ದುಡಿತಾನೆ, ಅವನ ದುಡಿಮೆಗೆ ತಕ್ಕ, ಶ್ರಮಕ್ಕೆ ತಕ್ಕ ಪ್ರತಿಫಲ ಕೊಡಬೇಕು ಅಂತಕ್ಕಂಥ ಪ್ರಮುಖ ಬೇಡಿಕೆ ಇಟ್ಕೊಂಡು ಅವತ್ತು ಹೋರಾಟ ಆರಂಭ ಆಗಿತ್ತು. ಅದು ಸ್ವಾತಂತ್ರ್ಯ ಚಳವಳಿಯಾಗಿ ಪರಿವರ್ತನೆ ಆಯಿತು. ಆದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ನಾವೀಗ ಎಂಟು ದಶಮಾನಗಳನ್ನು ಇವತ್ತು ಕಳೀತಾ ಇದ್ದೀವಿ. ಇವತ್ತು ಮತ್ತೊಮ್ಮೆ ಆ ಎಂಟು ದಶಮಾನಗಳ ಹಿಂದೆ ಇದ್ದಂತಹ ಸ್ಥಿತಿಯನ್ನ ಇವತ್ತಿನ ಸರ್ಕಾರ ಮತ್ತೆ ಪುನಃಸ್ಥಾಪನೆ ಮಾಡಲಿಕ್ಕೆ ಇವತ್ತು ಹೊರಟಿದೆ ಅಂತಕ್ಕಂಥದ್ದು ಅತ್ಯಂತ ಆತಂಕದವಾಗಿರ್ತಕ್ಕಂಥ ವಿಚಾರ. ನಾವು ರಾಜಕೀಯ ಪ್ರೇರಿತವಾಗಿಯೋ ಅಥವಾ ಯಾವುದೋ ಒಂದು ಸರ್ಕಾರವನ್ನ ಟೀಕೆ ಮಾಡಲಿಕ್ಕಾಗಿಯೋ ನಾವು ಎಲ್ಲ ವಿಚಾರ ಹೇಳ್ತಾ ಇಲ್ಲ. ಇವತ್ತು ನರೇಂದ್ರ ಮೋದಿಯವರು ಬಹಳ ನಿಖರವಾಗಿ ಬಂಡವಾಳಶಾಹಿಗಳಿಗೆ ಪರವಾಗಿರ್ತಕ್ಕಂಥ ನೀತಿಯನ್ನೇ ಕಳೆದ ಹನ್ನೊಂದು ವರ್ಷಗಳಲ್ಲೂ ಕೂಡ ಇವತ್ತು ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ, ಇವತ್ತು ಕಾರ್ಮಿಕರ ಕನಿಷ್ಠ ವೇತನದ ವಿಚಾರ ಬಂದಾಗ ಇವತ್ತು ಸಂಘಟಿತ ವಲಯದ ಕಾರ್ಮಿಕರು ಒಂದಿಷ್ಟು ಸಂಭಾವನೆಯನ್ನು ಪಡಿತಾ ಇದ್ದಾರೆ. ಅದೇ ಅಸಂಘಟಿತ ವಲಯದಲ್ಲಿ ಇವತ್ತು ಕೋಟ್ಯಾಂತರ ಜನ ದುಡಿತಾ ಇದ್ದಾರೆ. ವಿಶೇಷವಾಗಿ ಮಹಿಳಾ ಸಮುದಾಯದಲ್ಲಿ, ಅದು ಅಂಗನವಾಡಿ ಇರ್ಬೋದು, ಅಥವಾ ಬಿಸಿ ಊಟ ಕಾರ್ಯಕರ್ತೆಯರು ಇರ್ಬೋದು, ಅಥವಾ ಆಶಾ ಕಾರ್ಯಕರ್ತರು ಇರ್ಬೋದು, ಇವರಿಗೆ ಎಲ್ಲೂ ಕೂಡ ಗೌರವ ಸಂಭಾವನೆ ಕೊಡ್ ಸಂಭಾವನೆ ವೇತನ ಕೊಡ್ತಾ ಇಲ್ಲ. ಕೇವಲ ಗೌರವಧನ ಅಂತೇಳಿ ಅವರಿಗೆ ಒಂದು ಅಲ್ಪ ಪ್ರಮಾಣದ ಹಣವನ್ನು ಕೊಟ್ಟು ಇವತ್ತು ಅವರ ಶ್ರಮವನ್ನು ಶೋಷಣೆ ಮಾಡ್ತಕ್ಕಂಥ ಹುನ್ನಾರ ಇವತ್ತು ನಡೀತಾ ಇದೆ. ಇನ್ನು ಎರಡನೇ ವಿಚಾರ, ಎಂಟು ಗಂಟೆ ಸಮಯದ ದುಡಿಮೆಯ ಒಂದು ಕಾನೂನುಬದ್ಧ ಹಕ್ಕನ್ನು. ಆದರೆ ಇವತ್ತು ಸರ್ಕಾರ ಆ ದುಡಿಮೆಯ ಅವಧಿಯನ್ನ ಹನ್ನೆರಡು ಹದಿನಾಲ್ಕು ಗಂಟೆಗೆ ಇವತ್ತು ಮುಂದೆ ಹೆಚ್ಚು ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನ ಈ ಸರ್ಕಾರ ಇವತ್ತು ಜಾರಿಗೆ ತರಲಿಕ್ಕೆ ಹೊರಟಿದೆ. ಸೊ ಇದು ಮತ್ತೆ ಅನಾಗರಿಕ ಸಮಾಜ ಸೃಷ್ಟಿ ಮಾಡಲಿಕ್ಕೆ ಕಾರಣ ಆಗ್ತಾ ಇರ್ತಕ್ಕಂಥದ್ದು.
ಹಾಗಾಗಿ ಈ ನಾಲ್ಕು ಸಂಹಿತೆಗಳು ಏನಿದಾವೆ, ಈ ನಾಲ್ಕು ಸಂಹಿತೆಗಳಲ್ಲಿ ನಾವು ಅದು ಬಹಳ ವಿಶಾಲವಾಗಿದೆ, ಸಾವಿರಾರು ಪುಟಗಳ ವರದಿ ಅದು. ಅದನ್ನು ನಾವು ನೋಡ್ತಾ ಹೋದಾಗ ಆ ನಾಲ್ಕು ಸಂಹಿತೆಗಳು ಕಾರ್ಮಿಕರ ಹಕ್ಕುಗಳನ್ನ ಸಂಪೂರ್ಣವಾಗಿ ದಮನ ಮಾಡತಕ್ಕಂಥ ಒಂದು ಅಂಶಗಳು ಆ ಸಂಹಿತೆಗಳಲ್ಲಿದ್ದಾವೆ ಅಂತೇಳಿ ನಾವು ಈಗಾಗಲೇ ಅಧ್ಯಯನ ಮಾಡಿದ್ವಿ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತದೆ.